ಆಗಿದೆ, ಎಷ್ಟು ರೆಡ್ ಆಗಿದೆ. ಅಪ್ಪ ಬಂದಾಗೆ ಅದನ್ನು ಹೇಳಬೇಕು, ನನಗೆ ಭಯ ಆಗ್ತುಂಟಪ್ಪ, ನಿಜವಾಗಿ ಸಹ ಭಯ ಆಗ್ತದೆ. ಏನು ಗೊತ್ತುಂಟಾ, ನಡುಗ್ತಾ ಉಂಟು, ಲಿಟ್ರಲಿ ನನ್ನ ಕೈ ನಡುಗ್ತಾ ಉಂಟು ಅಂತ ಇದನ್ನು ಇಟ್ಕೊಳ್ಳುವಾಗಲೇ. ಏನು ತೊಂದರೆ ಇಲ್ಲ, ಹಾಗೆ ನಾರ್ಮಲಾಗಿ ಆಗ್ತದೆ. ಮತ್ತು ಅದಕ್ಕೆ ಏನು ತಾಗದ ಹಾಗೆ ನೋಡ್ಕೊಳ್ಳಿ, ಅಂದರೆ ಬ್ಲಡ್ ಬರುತ್ತೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ವರ್ಕರ್ಸ್ ಬಂದಿದ್ದಾರೆ, ಅದು ಟೈಲ್ಸ್ ಉಂಟಲ್ಲ ಅದು ಕಟ್ ಮಾಡ್ತಾ ಇದ್ದಾರೆ. ಇವತ್ತು ಕಿಚನ್ ಇದು ವರ್ಕ್. ಇನ್ನೇನೊಂದು ರೂಮ್ ಇದಾಯ್ತು ಅನ್ನೋದು ಸೈಡಿಗೆ ಸ್ವಲ್ಪ ಅಂಟಿಸ್ಲಿಕ್ಕೆ ಉಂಟು, ನಾನು ಮತ್ತೆ ವ್ಲಾಗ್ ಮಾಡ್ತೇನೆ. ಮತ್ತು ಇಲ್ಲಿ ಫ್ರಂಟಲ್ಲೆಲ್ಲ ಅಪ್ಪನ ಪೇಂಟಿಂಗ್ ಎಲ್ಲ ಆಗಿದೆ. ಇನ್ನೊಂದು ಲೇಯರ್ ಕೊಡ್ಲಿಕ್ಕೆ ಉಂಟಂತೆ, ಅದು ಯಾವ ಕೊಡ್ತಾರೆ ಗೊತ್ತಿಲ್ಲ, ನಾನು ಮೊನ್ನೆ ತಗೊಂಡು ಬಂದದ್ದು. ಮತ್ತು ಈ ಕಾವಿ ಕಲರ್ ಎಲ್ಲ ಉಂಟಲ್ಲ ಅದೆಲ್ಲ ಕೊಟ್ಟಾಗಿದೆ. ಈಗ ನನ್ನ ಅಪ್ಪನಿಗೆ ಪೇಂಟ್ ಕಡಿಮೆ ಆಗಿದೆ, ಮೊನ್ನೆ ನಾನು ತಂದದ್ದು ಏನೋ ಒಂದು ಆಚೆ ಈಚೆ ಆಗಿದೆ, ಹಾಗಾಗಿ ಅದನ್ನು ಮತ್ತೆ ತಗೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ಕೊಟ್ಟು ಇನ್ನೊಂದು ತಗೊಂಡು ಬರೋದು ಅಂತ. ಹಾಗೆ ಅವರನ್ನು ಬಿಡಲಿಕ್ಕೆ ನಾನು ಕೈ ಕಂಬಕ್ಕೆ ಹೋಗಿ ಬರಬೇಕು. ಹಾಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿಟ್ಟಾಯಿತು ವರ್ಕರ್ಸಿಗೆ. ನಾವು ಸಹ ತಿಂಡಿ ತಿಂದು ಇನ್ನು ಹೋಗಿ ಬರುದು. ಇದೆಲ್ಲ ಅಪ್ಪ ನಿನ್ನೆ ಕೊಟ್ಟದಾಯ್ತಾ, ಇವರು ವೀಳ್ಯದೆಲ್ಲ ರೆಡಿ ಮಾಡಿ ಹೊರಡ್ತಾ ಇದ್ದಾರೆ. ಇವಾಗೆಲ್ಲ ಎಂತ ಬೆಳಕು ಬೀಸ್ತದೆ ಅಂತ, ಬೆಳಕು ಬರ್ತದೆ, ತುಂಬ ಬೆಳಕು ಬರ್ತದೆ. ಈಗ ಓಪನ್ ಅಲ್ಲ ಇವಾಗ, ಚಂದ ಅನಿಸ್ತದೆ ನನಗೆ. ಅಪ್ಪ ಹೊರಟರು, ಅವರನ್ನು ಕೈ ಕಂಬಕ್ಕೆ ಹೋಗಿ ನಾನು ಬಿಟ್ಟು ಬರಬೇಕೀಗ. ಜೂ ಚೋಟು, ಅವಳದು ಹೇರ್ ನೋಡಿ ಅಂತೆ ಎಷ್ಟು ಚೆಂದಾಗಿದೆ ಅಲ್ಲ ಈಗ. ಅವಳೊಂದು ಮರಿ ಇಟ್ಟು ಆದಮೇಲೆ ಕಾಣೆ ಆದರೆ ಸಾಕಿತ್ತು, ಮುಂಚೆ ಕಾಣೆ ಆಗೋದು ಬೇಡಪ್ಪ ದೇವರೇ. ಇಲ್ಲಾಂದರೆ ಜೂಳಿರುವುದೇ ಒಬ್ಬಳು ನನಗೆ. ಅಪ್ಪ ನಾನು ಬಿಟ್ಟು ಬಂದು ವರ್ಕರ್ಸ್ಗೆಲ್ಲ ತಿಂಡಿ ಕೊಟ್ಟು ಈಗ ನಾನು ದನಗಳ ಹತ್ರ ಹೋಗ್ತಿದ್ದೇನೆ. ಅಲ್ಲೇ ಸೊಪ್ಪು ಕೂಡ ಮಾಡಿ ಬರ್ಬೋದು. ಅವ್ರದ್ದು ಹೇಗೂ ತಿಂಡಿ ತಿಂದಾಯ್ತಲ್ಲ, ಇನ್ನು ಮಧ್ಯಾಹ್ನಕ್ಕಿಂತಾದರೂ ಸಾಂಬಾರು ಮಾಡಬೇಕಷ್ಟೇ. ಎಂತ ಅಂತ ಸೊಪ್ಪು ಹಿರಿದಾದ್ಮೇಲೆ ಯೋಚನೆ ಮಾಡೋದು. ಹಾಗೆ ಅಪ್ಪ ಮಧ್ಯಾಹ್ನ ಆಗುವಾಗ ಬರ್ಬೋದಾ ಅಂತ. ಅದು ನಾನು ಮೊನ್ನೆ ಒಂದು ತಂದ ಪೈಂಟಿದು ಕಲರ್ ಚೇಂಜ್, ಅವರಿಗೆ ಬೇಕಿದ್ದ ಪೈಂಟ್ ಬ್ರೌನ್ ಕಲರ್, ನಾನು ಗೋಲ್ಡನ್ ಬ್ರೌನ್ ತಂದಿದ್ದೇನೆ. ಸೊ ಗೋಲ್ಡನ್ ಬ್ರೌನು ದೇವಸ್ಥಾನಕ್ಕೆ ಅಂಥದಕ್ಕೆಲ್ಲ ಕೊಡೋದಂತೆ, ಅದಕ್ಕೆ ಅದು ಬೇಡ, ನಾನು ಚೇಂಜ್ ಮಾಡ್ಕೊಂಡು ಬರ್ತೇನೆ ಅಂತ ಹೋಗಿದ್ದಾರೆ. ನೋಡು ಅವ್ರು ಎಷ್ಟೊತ್ತಿಗೆ ಬರ್ತಾರೆ, ಅದೇ ಕಲರ್ ತಗೊಂಡು ಬರ್ತಾರಾ ಎಂತ ಅಂತ. ಕೊಂಬು ನೋಡಿ ಅಂತೆ, ಬಿಡ್ತಾವೆ ಇಲ್ಲ ಹತ್ರದಿಂದ ನೋಡಲಿಕ್ಕೆ, ಎಂಥದೋ ಆಗಿದೆ, ಎಷ್ಟು ರೆಡ್ ಆಗಿದೆ.
ಅದೊಂದು ನಿನ್ನೆ ಕಚ್ತದೆ ಅಂತ ಹೇಳಿದೆ ಅಲ್ಲ, ಅದು ಕಚ್ಚಿ ರಕ್ತ ಹೋಗ್ತದೆ. ಆದರೆ ಇಷ್ಟು ಕೆಂಪಾಗುವಂಥದ್ದು ಎಂತಾಗಿದೆ? ಕೊಂಬಿಗೆ ಏನಾದರೂ ಪೆಟ್ಟಾಗಿದೆ ಅಂತ ಈಗ ಭಯ ಆಗ್ತಾ ಉಂಟು ನನಗೆ. ತುಂಬ ಟ್ರೈ ಮಾಡಿದೆ ಆಯಿತಾ ನೋಡಲಿಕ್ಕೆ, ನನಗೆ ಸಿಗ್ತವೇ ಇಲ್ಲ, ಅವಳು ಬಿಡ್ತವೇ ಇಲ್ಲ. ನನಗೇನೋ ಅನ್ನಿಸ್ತಾ ಉಂಟು ಅಂತ ಹೇಳಿದರೆ ಅವಳು ಹೀಗೆ ತಿರುಗಬೇಕಾದ್ರೆ ಮರಕ್ಕೇನಾದರೂ ಕುಟ್ಟಿದ್ದಾಳಾ ಎಂತ ಅಂತ. ಆದರೆ ಕೊಂಬಷ್ಟು ರೆಡ್ ಆಗಲಿಕ್ಕಿಂತ ರೀಸನ್ ನಂಗೆ ಅಪ್ಪ ಬಂದಾಗೆ ಅದನ್ನು ಹೇಳಬೇಕು. ನನಗೆ ಭಯ ಆಗ್ತುಂಟಪ್ಪ, ನಿಜವಾಗಿ ಸಹ ಭಯ ಆಗ್ತದೆ. ಏನು ಗೊತ್ತುಂಟಾ, ಈ ಗಾಯ ಎಲ್ಲ ಆದರೆ ಆಗ್ಬೋದು, ಕೊಂಬುಗೆಲ್ಲ ಪೆಟ್ಟಾದರೆ ತುಂಬ ನೋವಾಗ್ತದಂತೆ. ಕೊಂಬು ಮತ್ತು ಬಾಲಕ್ಕೆಲ್ಲ ದನಗಳಿಗೆ ಪೆಟ್ಟಾದರೆ ತುಂಬ ನೋವಾಗ್ತದೆ ಅಂತ ಅವುಗಳಿಗೆ. ಅದಕ್ಕೆ ಈಗ ನಾವಾದರೆ ಹೇಳ್ಕೊಳ್ಬೋದು, ನನಗೆ ಇಲ್ಲಿ ನೋವಾಗ್ತದೆ, ಇಂಥದೇ ಜಾಗದಲ್ಲಿ ನೋವು ಹೀಗೆ ಆಗ್ತಾ ಉಂಟು ಅಂತ. ಅವುಗಳಿಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದೇ ನನಗೆ ಭಯ ಪ್ರಾಣಿಗಳಲ್ಲಿ. ಈಗ ಅಪ್ಪ ಎಷ್ಟೊತ್ತಿಗೆ ಬರ್ತಾರೆ, ಎಂತ ಮಾಡೋದು ಅಂತಾಗಿದೆ ನನಗೀಗ. ಮಧ್ಯಾಹ್ನ ತನಕ ವೆಯ್ಟ್ ಮಾಡಬೇಕಲ್ಲ ಅಪ್ಪ ಬರೋದು. ಮುಟ್ಟಿಯೆಲ್ಲ ನೋಡಿದೆ, ಹಾಗೆ ಎಂತ ಅಲ್ಲಾಡ್ತೆ ಅಂತ ಇಲ್ಲ. ನಾನು ಎಂತಾದರೂ ಅಲ್ಗಾಡ್ತದ ಅಂತ ನೋಡಿದೆ, ಹಾಗೆ ಎಂತ ಆಗ್ತಾ ಇಲ್ಲ. ನೋಡುವ, ಅಪ್ಪ ಬಂದಾಗೆ ಅವರಿಗೆ ಇದೊಂದು ಇನ್ಫಾರ್ಮ್ ಮಾಡಬೇಕು ನೆನಪಲ್ಲಿ. ನೆನಪಂದರೆ ಈಗ ಇನ್ನು ತಲೆಯಲ್ಲಿ ಅದೇ ಇರ್ತದೆ ನಂದು. ಏನು ಗೊತ್ತುಂಟಾ, ಈಗ ನಾನು ನಿಜವಾಗಿ ಸಹ ಅವಳ ಹತ್ರ ಒಂದು 10 ಮಿನಿಟ್ಸ್ ಕೂತು ಅಬ್ಸರ್ವ್ ಮಾಡಿದೆ. ನಂದು ಸೊಪ್ಪು ಆದರೆ ಆಗಲಿ ಇಲ್ಲದ್ರೆ ಸಾಯಲಿ, ಎಂತ ಆಗಿದೆ ಅಂತ ಅವಳನ್ನು ಹತ್ತಿರದಿಂದ ನೋಡಿದೆ ಆಯಿತಾ. ನನಗೆ ಒಂದು ಕೊಂಬು ದೊಡ್ಡದು ಕಾಣ್ತದೆ, ಇನ್ನೊಂದು ಚಿಕ್ಕದು ಕಾಣ್ತಾ ಉಂಟು. ಹಾಗೆ ನಾನೇನು ಥಿಂಕ್ ಮಾಡಿದೆ ಅಂದರೆ, ಅದರದ್ದು ಲೇಯರ್ ಎಲ್ಲಿಯಾದರೂ ಹೋಗಿದ, ಮೊದಲಿದು ಲೇಯರ್ ಉಂಟಲ್ಲ ಅದು ಹೋಗಿದೆ ಅಂತ. ನಿಜವಾಗಿ ಸಹ ಸಿಕ್ಕಿತು ನನಗೆ ಕೋಳಿ. ನನಗೆ ಎಂತ ಮಾಡಬೇಕಂತ ಗೊತ್ತಾಗ್ತಿಲ್ಲ. ಇದು ಹಳೆತ್ತಾಯ್ತಾ, ಹಳೆತ್ತು ಹೋದರೆ ಹೀಗೆ ಬ್ಲಡ್ ಬರ್ತದಾ ಅಥವಾ ಏನಾದರೂ ತಾಗಿ ಇದು ಬಿದ್ದು ಹೋದ್ದಾ? ಅಯ್ಯೋ ಎಷ್ಟು ನೋವಾಗ್ತಿರ್ಬೋದು ಅಂತ ನನಗೇ ನೋವಾಗ್ತಾ ಉಂಟಾ ಅಂತ ನೆನೆಸಿ ನೆನೆಸಿಯೇ ನೋವಾಗ್ತಾ ಉಂಟು. ಇದು ತನ್ನಷ್ಟಕ್ಕೆ ಬೀಳುವುದಾ ಅಥವಾ ಏನಾದರೂ ತಾಗಿ ಬೀಳುವುದಾ? ಅಂದರೆ ಹೀಗೆ ತಲೆಯನ್ನು ಡಕ್ ಅಂತ ಮರಕ್ಕೇನಾದರೂ ತಾಗಿಸಿದ್ರೆ ಏನಾದರೂ ಬೀಳ್ತದಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನನಗಿದು ಫಸ್ಟ್ experience ಆಯಿತಾ, ನನಗೆ ಈ ಥರ ಎಲ್ಲ ಆಗ್ತದಂತ ನಿಜವಾಗಿ ಸಹ ಗೊತ್ತಿರಲಿಲ್ಲ. ಇಷ್ಟು ವರ್ಷದಿಂದ ದನ ಸಾಕ್ತಿದ್ರೂ ನನಗೆ ಗೊತ್ತಿಲ್ಲ ಆಯಿತಾ ಹೀಗೆ ಆಗ್ತದೆ ಅಂತೇಳಿ. ಪುಟ್ಟಕ್ಕನನ್ನು ಸಹ ನಾನು 8th ಸ್ಟ್ಯಾಂಡರ್ಡಿಂದ ನೋಡ್ತಿದ್ದೇನೆ, ಅವಳದು ಕೊಂಬು ಹೀಗೆ ಆಗಲಿಲ್ಲ, ಇವಳದು ಫಸ್ಟ್ ಟೈಮ್ ಆದ್ದು ಈ ಥರ. ಎಂತ ಮಾಡೋದು ಗೈಸ್, ನೀವೇನಾದರೂ ಹೇಳಿ ನನಗೆ. ನನಗಂತೂ ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಅಬ್ಸರ್ವ್ ಮಾಡಿದ ಮೇಲೆ ಅವಳನ್ನು ಕಟ್ಟಿ ಹಾಕಿದ ಪ್ಲೇಸಲ್ಲಿ ಬಂದು 2-3 ಸಲ ಹುಡುಕಿದೆ. ಹುಡುಕುವಾಗ ಇದು ಸಿಕ್ಕಿತು, ಅವಳ ಕೊಂಬು. ನಡುಗ್ತಾ ಉಂಟು, ಲಿಟ್ರಲಿ ನನ್ನ ಕೈ ನಡುಗ್ತಾ ಉಂಟು ಅಂತ ಇದನ್ನು ಇಟ್ಕೊಳ್ಳುವಾಗಲೇ.
ಅಪ್ಪ ಇನ್ನೂ ಬರಲಿಲ್ಲ. ನಾನು ಸೊಪ್ಪೆಲ್ಲ ಕಟ್ಟಿ ಮನೆಗೆ ಹೋಗಿ ಹಾಕಿ ಮೇಸ್ತ್ರಿ ಅವ್ರ ಹತ್ರ ಕೇಳಿದೆ. ಅವರು ನನ್ನ ಅಪ್ಪನ ಏಜ್ ಅವರಲ್ಲ, ಅವ್ರಿಗೆ ಗೊತ್ತಿರ್ತದೆ ಅಂತ ಕೇಳಿದೆ. ಅವ್ರು ಹೇಳಿದರು ಅದಕ್ಕೆ ಅಂತ ಬ್ಯಾಂಡೇಜ್ ಎಲ್ಲ ಮಾಡಬೇಕಂತೆ, ಮತ್ತು ಅದಕ್ಕೆ ಸೊಳ್ಳೆಲ್ಲ ಕೂರದಾಗೆ ನೋಡ್ಕೊಳ್ಬೇಕು ಅಂತೆಲ್ಲ ಹೇಳಿದರು. ಅಂದರೆ ಒಂದು ವೇಳೆ ಏಜ್ ಆದರೆ, ದನಕ್ಕೆ ಏಜ್ ಆದಾಗೆ ಹಾಗೆ ಹೋಗ್ತದೆ. ನಮ್ಮ ಮಂಗುಗೆ ಅದೇ 2 ವರ್ಷ ಆಗಿದ್ದಷ್ಟೇ, ಇಷ್ಟು ಬೇಗ ಹೀಗೆ ಆಗ್ತದಾ ಅಂತ ಹೇಳಿ ನನಗೆ ಭಯ ಆಗ್ತಾ ಉಂಟು. ಮತ್ತು ಇನ್ನೊಂದು ಏನು ವಿಷಯ ಅಂತ ಹೇಳಿದರೆ, ಒಂದು ವೇಳೆ ಅದಕ್ಕೆ ಮುಂಚೆ ಎಲ್ಲಾದರೂ ತಾಗಿದರೆ ಅದು ಕೊಂಬು ಸುತ್ತ ಸತ್ತು ಈಗ ಬಿದ್ದಿರ್ಬೋದು ಅಂತ ಅವರು ಥಿಂಕ್. ಎಂತ ಮಾಡ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಈಗ ಒಮ್ಮೆ ಹೋಗಿ ಅದಕ್ಕೆ ಸೊಳ್ಳೆ ಕೂರದಾಗೆ ಬೆಟಡಿನ್ ಹಾಕುವ ಅಂತ ತಗೊಂಡು ಬಂದೆ. ನನ್ನ ಹತ್ರ ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ನನ್ನದು ಸೆಪ್ಟಿಕ್ ಪೌಡ್ರೆಲ್ಲ ಹುಡುಕಿದೆ, ಅದು ಸಿಗ್ತೇ ಇಲ್ಲ. ಹಾಗೆ ಅದನ್ನೊಂದು ಹಾಕಿ ಹೋಗುವ. ಸೊಳ್ಳೆ ಕೂರ್ತದೆ ಅಂತೇಳಿ ಅವಳು ಕಾಲನ್ನು ಎತ್ತಿ ಅಲ್ಲಿ ತುರಿಸಲಿಕ್ಕೆ ನೋಡ್ತಿರ್ತಾಳೆ, ನೋವಾಗ್ತದಲ್ಲ, ಅದಕ್ಕೆ ಬೆಟಡಿನ್ ಹಚ್ಚಿ ಹೋಗುವ. ಅಪ್ಪ ಬಂದಾಗೆ ಅವರ ಹತ್ರ ಏನಾದರೂ ಮೆಡಿಸಿನ್ ಇರ್ಬೋದಾ? ನನ್ನ ಅಪ್ಪ ಮುಂಚೆಯಿಂದ ಗೊತ್ತುಂಟಲ್ಲ ಅವರಿಗೆ ದನದ ಬಗ್ಗೆ ಎಲ್ಲ. ಇಲ್ಲಾಂತ ಹೇಳಿದರೆ ಮೆಡಿಕಲಿಂದ ಹೋಗಿ ಅದಕ್ಕೆ ಅಂತ ಹೇಳಿ ಏನೋ ಸಿಗ್ತದಂತೆ, ಬ್ಯಾಂಡೇಜ್ ಎಲ್ಲ ತೊಗೊಂಡು ಬರಬೇಕು. ಇನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು, ಯಾಕಂದರೆ ಅದು ತಿರುಳು, ಅದು ಎಂತ ಅದಕ್ಕೆ ಸೊಳ್ಳೆಲ್ಲ ಕೂತು ಮೊಟ್ಟೆ ಇಟ್ಟು ಅದು ಸೆಪ್ಟಿಕ್ ಆಗದಾಗೆ ನೋಡ್ಕೊಳ್ಬೇಕು. ಹಾಗೆ ಕೂರ ಯಾರಿಗೆ ಅಪ್ಪನಿಗೆ ಕಾಯುವುದನಾ? ಹಾಂ, ಯಾರಿಗೆ ಕಾಯುವುದಿಲ್ಲಿ ರೋಡಲ್ಲಿ ಕೂತು? ಹಾಂ, ಶೇಲೆ ಕೂರನಾ? ನಾನು ಅಪ್ಪನಿಗೆ ಬಂದಾಗೆ ಹೇಳುವ ಅಂತೇಳಿ ಇಲ್ಲಿ ಕಾಯ್ತಿದ್ದೇನೆ, ಅವ್ರು ಬರಲಿಲ್ಲ ಇನ್ನೂ ಸಹ. ಇವನು ಸಹ ಇದ್ದಾನೆ ನನ್ನೊಟ್ಟಿಗೆ. ಚೊಟ್ಟು ಚೊಟ್ಟು ಕರ್ಕೊಂಡು ಬಂದಾಯಿತು. ಅಪ್ಪ ಸಹ ನೋಡಲಿಕ್ಕೆ ಬಂದಿದ್ದರು ಮಂಗುದು. ಅದು ನಾರ್ಮಲಾಗಿ ಹೋಗ್ತದಂತೆ ಹಾಗೆ ದನಗಳದ್ದು. ಆದರೂ ಸಹ ಒಮ್ಮೆ ಇವತ್ತು ಡೈರಿಗೆ ಹೋಗ್ತಾನಲ್ಲ ಸಂಜೆ ಹಾಲು ತಗೊಂಡು, ಅಲ್ಲಿ ಒಮ್ಮೆ ಕೇಳಿ ನೋಡ್ತೇನೆ ಹೇಗೆ ಅಂತ. ಮತ್ತು ಅದಕ್ಕೆ ಬೆಟಡಿನ್ ಹಚ್ಚಿದ್ರಿಂದ ಸೊಳ್ಳೆ ಅಂತ ಕೂರ್ತೇ ಇಲ್ಲ. ಮತ್ತೆ ಎಂತಾದರೂ ಮಾಡಬೇಕಂತ ಹೇಳಿ ಸಂಜೆ ಡಾಕ್ಟ್ರಿಗೆ ಕಾಲ್ ಮಾಡಿ ಕೇಳೋದು. ಹಾಗೆ ಇವಾಗೊಮ್ಮೆ ಕಾಲ್ ಮಾಡಿದರೆ ಅವ್ರು ಬ್ಯುಸಿ ಬರ್ತಿತ್ತು, ಮತ್ತೊಮ್ಮೆ ಕಾಲ್ ಮಾಡಿ ಕೇಳಬೇಕು. ಅಪ್ಪ ಹೇಳ್ತಾರೆ ಅವರು ಒಂದು ಮುಂಚೆ ವರ್ಕ್ ಹೋಗ್ತಿದ್ರಲ್ಲ, ಅಲ್ಲಿ ಸಹ ಒಂದು ದನಕ್ಕೆ ಹೀಗೆ ಹೋಗಿತ್ತು, ಅದು ಚಿಕ್ಕ ದನ ಅಂತ. ನಮ್ಮದು ಸಹ 2 ವರ್ಷದ್ದಲ್ಲ ಮಂಗು. ಹಾಗೆ ಮತ್ತು ಅವಳು HF ಅಂತ ಹೇಳ್ತಾರಲ್ಲ, ಅದರದ್ದು ತಳಿ, ಜರ್ಸಿ ಅಲ್ಲ, ಪುಟ್ಟಕ ಜರ್ಸಿ. ಹಾಗಾಗಿ ಇಬ್ಬರು ಡಿಫ್ರೆಂಟ್, ಹಾಗಾಗಿ ಗೊತ್ತಾಗಲಿಲ್ಲ ನನಗೆ ಎಂತ ಇದು ವಿಷಯ ಅಂತ. ಅಪ್ಪ ಹೇಳ್ತಾರೆ ನಾರ್ಮಲಾಗಿ ಹೋಗ್ತದೆ ಹಾಗೆ ದನಗಳದ್ದು ಅಂತ. ನೋಡುವ, ಇವತ್ತೊಮ್ಮೆ ಡೈರಿಯಲ್ಲಿ ಕೇಳಿ ನೋಡುವ ಎಂತಾಗ್ತದೆ ಅಂತ. ಟೀ ಟೈಮ್, ಇವರೆಲ್ಲ ಇದ್ದಾರೆ.
ಹಾಂ, ಅಲ್ಲಿ ಇಬ್ಬರು ಇದ್ದಾರೆ. ಹಾಂ, ಇವರು ಇದ್ದಾರೆ ಎಲ್ಲರೂ ಸಹ. ಪಡಿ ನೋಡಿ, ಅಪ್ಪನ ಕೊಂಡಾಟ ಅವನಿಗೆ. ಎ ಬಿ ಎ ಬಿಡಿ ಬರ್ತಿದ್ದಾನೆ ನೋಡಿ ಅಂತೆ. ನಾನು ಹುಲ್ಲಿಗೆ ಬಂದೆ, ಒಮ್ಮೆಲಾನೆ ದುಂಗಿಕೊಂಡು ಬರ್ತಾ ಇದ್ದಾನಲ್ಲ, ಅದು ನಮ್ಮ ಎ ಬಿಡಿ. ಎ ಬಿ ಬಾ. ಹಾಂ, ಬಂದಿ ಚೋಟು. ಹಾಂ, ಅಣ್ಣ ಬಂದಿದ್ದಾನೆ ಆಗಲೇ. ನೀನು ಇಷ್ಟು ಲೇಟ್ ಮಾಡಿದ್ದಾನ ಗೂಬೆ? ಇಲ್ಲಿ ಬಂದು ಜನ್ರೇಟ್ರ್ ಅವನು. ಅಣ್ಣ ಎಲ್ಲಿದ್ದಾನೆ ನೋಡಂತೆ ಈಗ, ಇಲ್ಲಿದ್ದಾನೆ. ಎಲ್ಲರೂ ಪಡಿಗೆ ಕ್ಲೋಸ್. ರಿಂಕು ಡಿಂಕು ಬರಲಿಲ್ಲ, ಇವನೊಬ್ಬ ಬಂದಿದ್ದಾನೆ ಎ ಬಿ. ಕ್ಯೂಟಿ ಪೋಯ್, ಶುಭ್ಯಂಜು ಶುಭ್ಯಂಜು. ಹುಲ್ಲಾಯಿತು. ನಮ್ಮ ಪಡಿ ಮತ್ತು ಚೋಟು ಇದ್ದಾರಲ್ಲ, ಅವರಿಗೆ ಮಿಡತೆ ಸಿಕ್ಕಿತ್ತು. ಹಾಂ, ಆಯ್ತಾನಾ? ಅವನಿಗೆ ಬಿಟ್ಕೊಟ್ಟಿಯಾ? ಗ್ರೇಟ್ ಅಣ್ಣ ಮಾರ್ಯ. ಕರ್ಕೊಂಡು ಬರ್ತೀಯಲ್ಲ ನೀನು ಅವನನ್ನು? ನಾನು ಹೋಗ್ತೇನೆ ಮನೆಗೆ. ಇವರಿಬ್ಬರೇ ಬಂದದ್ದು ಇವತ್ತು. ಸಂಜೆದು ಹಾಲು ಕರೆದು ಡೈರಿಗೆ ಹೋಗಿ ಕೊಟ್ಟು ಬಂದೆ. ಬಂದು ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದೆ, ಹೀಗೀಗೆ ಆಗಿದೆ ನಮ್ಮ ಮಂಗುದು ಅಂತ, ಕೊಂಬು ಚೂರು ನೋವಾಗಿದೆ ಅಂತ ಹೇಳಲಿಕ್ಕೆ ಅವ್ರು ಹೇಳಿದರು, ಏನು ತೊಂದರೆ ಇಲ್ಲ, ಹಾಗೆ ನಾರ್ಮಲಾಗಿ ಆಗ್ತದೆ, ಮತ್ತು ಅದಕ್ಕೆ ಏನು ತಾಗದ ಹಾಗೆ ನೋಡ್ಕೊಳ್ಳಿ, ಅಂದರೆ ಬ್ಲಡ್ ಬರದ ಹಾಗೆ ನೋಡ್ಕೊಳ್ಳಿ ಅಂತ ಹೇಳಿದರು. ಸೆಫ್ಟಿಕ್ಕೆಲ್ಲ ಆಗೋದಿಲ್ಲ, ಆಗೋದಿದ್ರೆ ನೀವು ಅದೇ ಹಚ್ಚಿ, ಇಲ್ಲದ್ರೆ ಸೆಫ್ಟಿಕ್ ಪೌಡ್ರ್ ಹಾಕಿ ಅಂತ ಹೇಳಿದರು. ಹಾಗಾಗಿ ತೊಂದರೆ ಇಲ್ಲ. ನಾನು ಟೆನ್ಷನ್ ಮಾಡಿದ್ದು ಸ್ವಲ್ಪ ಜಾಸ್ತಿ ಆಯಿತಾ ಅಂತ ಅನಿಸಿತು. ಟೆನ್ಷನ್ ಮಾಡಿದ್ದು ಯಾಕಂದರೆ ನಾನೇ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು. ಅದಲ್ಲದೆ ನನ್ನ ಅಪ್ಪ ಕೂಡ ನಮ್ಮ ಮನೆಯಲ್ಲಿ ಇರುವ ದನಗಳಲ್ಲಿ ಮೊದಲ ಸಲ ಹೀಗೆ ಆದಂತೆ. ಮತ್ತು ಮೇಸ್ತ್ರಿಯವರಲ್ಲಿ ಕೇಳಿದರೆ ಅವರು ಸಹ ಹಾಗೆ ಹೇಳಿದರು, ಯಾನ್ಲ ಸುರು ತೂಯಿನೆ ಅಂತ, ಅಂದರೆ ನಾನು ಸಹ ಇದೇ ಫಸ್ಟ್ ಟೈಮ್ ನೋಡಿದ್ದು ಅಂತ ಹೇಳಿದರು. ಹಾಗಾಗಿ ತುಂಬ ಟೆನ್ಷನ್ ಆಗಿತ್ತು. ನೋಡುವ ಎಂತಾಗ್ತದೆ ಅಂತೇಳಿ. ಇವಾಗ ಅದೇ ಬೆಟಡಿನ್ ಹಚ್ಚಿದ್ದೇನೆ, ಕಡಿಮೆ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ನಿಮಗೆ ಯಾರಿಗಾದರೂ ಈ experience ಆಗಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ, ಹೇಗೆ ಸಾಲ್ವ್ ಮಾಡಿದ್ದೀರಾ ನೀವು ಅಂತ ಹೇಳಿ. ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.